ಬಹುಕಾಲದ ಹಿಂದೆ ಜಗತ್ತು ಕತ್ತಲೆಯ ಛಾಯೆಯಲ್ಲಿ ತೂಗಾಡುತ್ತಿದ್ದ ಕಾಲದಲ್ಲಿ ಶಾಪಗ್ರಸ್ತನಾಗಿ ಉದ್ಧಾರಕ್ಕಾಗಿ ಹಂಬಲಿಸುತ್ತಿದ್ದ ರಾಜ ಪರೀಕ್ಷಿತನು ಜ್ಞಾನಿ ಶುಕದೇವರ ಪಾದದಡಿಯಲ್ಲಿ ಕುಳಿತನು. ರಾಜನ ಆತ್ಮವನ್ನು ಮಾರ್ಗದರ್ಶನ ಮಾಡಲು ಶುಕದೇವರು ದಿವ್ಯ ವೈಭವದ ಕಥೆಯೊಂದನ್ನು ನೇಯ್ದರು. ವಿಷ್ಣುವಿನ ದಶಾವತಾರಗಳಲ್ಲಿ ಮೂರನೆಯದಾದ ವರಾಹನ ಕಥೆ ಮತ್ಸ್ಯ ಮತ್ತು ಕೂರ್ಮ ಅವತಾರಗಳ ನಂತರ ಬಂದದ್ದು. ಅನಾದಿ ಕಾಲದಲ್ಲಿ, ಸೃಷ್ಟಿಯ ಆರಂಭದಲ್ಲಿ ಭೂಮಿಯಾದ ಭೂದೇವಿಯು ಪ್ರಳಯದ ಅಪಾರ ಸಮುದ್ರದಲ್ಲಿ ಮುಳುಗಿತ್ತು. ಕತ್ತಲೆಯ ತೆರೆಯು ಜಗತ್ತನ್ನು ಆವರಿಸಿತ್ತು. ಸ್ವಯಂಭುವ Manu, ಮೊದಲ ಮಾನವ, ಬ್ರಹ್ಮನ ಮುಂದೆ ಮೊರೆಯಿಟ್ಟನು.
Okay.
ತಂದೆ, ಭೂಮಿಯಿಲ್ಲದೆ ನಾನು ಜೀವನವನ್ನು ಹೇಗೆ ಸೃಷ್ಟಿಸಲಿ?
I sure hope so.
ಬ್ರಹ್ಮನು ಧ್ಯಾನಮಗ್ನನಾದನು. ಆಗ ಅವನ ಮೂಗಿನಿಂದ ಒಂದು ಚಿಕ್ಕ ಹಂದಿಯು, ಕೇವಲ ತೋರಿಬೆರಳಿನ ಗಾತ್ರದ, ಹೊರಬಂತು.
O great Varaha, protector of the earth.
ಕ್ಷಣಮಾತ್ರದಲ್ಲಿ ಅದು ದೈತ್ಯಾಕಾರವಾಯಿತು. ಇದು Varaha, ಶ್ರೀ ವಿಷ್ಣುವಿನ ಶಕ್ತಿಶಾಲಿ ಅವತಾರ. ಅವನ ಕೊಂಬುಗಳು ಚಂದ್ರನಂತೆ ಹೊಳೆಯುತ್ತಿದ್ದವು, ಕಣ್ಣುಗಳು ದಿವ್ಯ ಜ್ವಾಲೆಯಿಂದ ಕಾಂತಿಯುಗುತ್ತಿದ್ದವು. ದೇವತೆಗಳು ಭಕ್ತಿಯಿಂದ ಸ್ತುತಿಸಿದವು. ವರಾಹನು ಕೋಟಿ ಸಮುದ್ರದ ಆಳಕ್ಕೆ ಧುಮುಕಿದನು. ಅವನ ದಿವ್ಯ ಘ್ರಾಣದಿಂದ ಭೂಮಿಯನ್ನು ಕಂಡುಹಿಡಿದನು. ಆದರೆ ದುಷ್ಟ ರಾಕ್ಷಸರಾಜ Hiranyaksha ನು ಅಡ್ಡಿಯಾದನು. ಧರ್ಮವನ್ನು ಕಗ್ಗೊಲೆ ಮಾಡಲು ಬಂದವನು ವರಾಹನ ಮುಂದೆ ನಿಂತನು. ಆಕಾಶವೇ ಕಂಪಿತವಾಯಿತು. ಕೊಂಬುಗಳು ರಾಕ್ಷಸನ ಶಕ್ತಿಗೆ ಎದುರಾದವು. ವಿದ್ಯುತ್ ಚಿಮ್ಮಿತು. ವರಾಹನ ಗರ್ಜನೆಯು ಜಗತ್ತನ್ನು ನಡುಗಿಸಿತು. ಒಂದೇ ಒಡೆತದಲ್ಲಿ Hiranyaksha ನನ್ನು ಸಂಹರಿಸಿದನು. ತಾಯಿಯ ಕಾಳಜಿಯಿಂದ ಭೂದೇವಿಯನ್ನು ತನ್ನ ಶಕ್ತಿಶಾಲಿ ಕೊಂಬುಗಳ ಮೇಲೆ ಎತ್ತಿದನು. ನೀರಿನಿಂದ ಮೇಲಕ್ಕೆ ತಂದು ಭೂಮಿಯನ್ನು ಮರಳಿ ಸ್ಥಾಪಿಸಿದನು. ದೇವತೆಗಳು ಆಕಾಶದಿಂದ ಕುಸುಮ ವೃಷ್ಟಿಯನ್ನು ಸುರಿಸಿದವು. ಶ್ರೀ ವಿಷ್ಣುವಿನ ಜಯಗಾನವನ್ನು ಹಾಡಿದವು. ವರಾಹನ ದಿವ್ಯ ಕಾರ್ಯವು ಸೃಷ್ಟಿಯ ಸಮತೋಲನವನ್ನು ಮರಳಿ ತಂದಿತು. ಭೂಮಿಯು ಹೊಸ ಜೀವನಕ್ಕೆ ತೆರೆದುಕೊಂಡಿತು. ಧರ್ಮವು ಪುನಃ ಸ್ಥಾಪಿತವಾಯಿತು. ವಿಷ್ಣುವಿನ ಶಾಶ್ವತ ಪ್ರತಿಜ್ಞೆಯು ಎಂದಿಗೂ ಜೀವಂತ. ಅರಾಜಕತೆ ಎದ್ದಾಗಲೆಲ್ಲ ಅವನು ಮರಳಿ ಬರುವನು. ಶುಕದೇವರ ಧ್ವನಿ ಮೃದುವಾಯಿತು. ಅವರು ಪರೀಕ್ಷಿತನ ಕಡೆಗೆ ತಿರುಗಿದರು. ವರಾಹನ ಕಥೆಯು ನಮ್ಮನ್ನು ದಿವ್ಯ ಶಕ್ತಿಯ ಕಡೆಗೆ ಸೆಳೆಯುತ್ತದೆ. ಇಂತಹ ಹೆಚ್ಚಿನ ದಿವ್ಯ ಕಥೆಗಳಿಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ದೈವಿಕ ಯಾತ್ರೆಯನ್ನು ಹಂಚಿಕೊಳ್ಳಿ.